ಇವತ್ತಿನ ದಿವಸ ನಮ್ಮ ಮೂಡಿಗೆರೆಯ ಬಡಂದೆಣ್ಣೆಯಲ್ಲಿ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ನ ಪ್ರಶಾಂತ್ ಅವರು ತುಂಬ ಅಚ್ಚುಕಟ್ಟಾಗಿ ಇವತ್ತಿನ kesarugadde ಕ್ರೀಡಾಕೂಟವನ್ನು ಏರ್ಪಾಡು ಮಾಡಿರ್ತಾರೆ. ಇದರಲ್ಲಿ ಸಾಕಷ್ಟು ರಾಜ್ಯದಿಂದ ಎಲ್ಲ ಏನು ಇವತ್ತು ಕ್ರೀಡಾ ಪಟುಗಳು ಇವತ್ತು ಭಾಗವಹಿಸಿದ್ದಾರೆ. ಈ kesarugadde ಏನು ಓಟ ಇದೆ, ಇದರಲ್ಲಿ ಇವತ್ತೆಲ್ಲ ಜನಪ್ರತಿನಿಧಿಗಳಿರ್ಬೋದು, ಎಲ್ಲ ಪಬ್ಲಿಕ್ಸ್ ಇರ್ಬೋದು, ಎಲ್ಲರೂ ಇದರಲ್ಲಿ ಭಾಗವಹಿಸಿ ತುಂಬ ಅಚ್ಚುಕಟ್ಟಾಗಿ ನಡೀತಿದೆ. ಇದು ರಾಜ್ಯದಲ್ಲೇ ಒಂದು ಉತ್ತಮವಾದ ಕ್ರೀಡಾಕೂಟವನ್ನು ಏರ್ಪಡಿಸಿರುವಂಥ ನಮ್ಮ ಪ್ರಶಾಂತ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಮತ್ತು ಅವ್ರ ತಂಡಕ್ಕೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇಲ್ಲಿ ಮೂಡಿಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಇಂಥ ಒಂದು ಕ್ರೀಡಾಕೂಟವನ್ನು ಮಾಡ್ತಿರೋದು ತುಂಬ ಸಂತೋಷವಾಗಿದೆ. ಮತ್ತು ಈ ಕ್ರೀಡೆಯನ್ನು ಎಲ್ಲ ಹಳ್ಳಿಯ ಜನತೆ ಮರೆಯ ಸಂದರ್ಭದಲ್ಲಿ ಈ ಕ್ರೀಡಾಕೂಟವನ್ನು ಏರ್ಪಾಡು ಮಾಡಿ ಇಂದು ರಾಜ್ಯದಲ್ಲೇ ಒಂದು ಹೆಸರು ಮಾಡಿರುವಂಥ ಪಬ್ಲಿಕ್ ಇಂಪ್ಯಾಕ್ಟ್ನ ಪ್ರಶಾಂತ್ ಅವರಿಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತೇನು gadde, ಇವತ್ತು gadde ಹೂಡೋದಿರ್ಬೋದು, ಅದಕ್ಕೆ ನಾಟಿ ಮಾಡೋದಿರ್ಬೋದು, ಇದೆಲ್ಲ ಮಹತ್ವದ ಸಂದರ್ಭದಲ್ಲಿ ಇವತ್ತಿಂಥ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡಿ ಹಳ್ಳಿಯ ಜನತೆಗೆ ಎಚ್ಚರಿಕೆಯನ್ನು ನೀಡಿರುವಂಥ ಪ್ರಶಾಂತ್ ಅವರಿಗೆ ದೇವರು ಒಳ್ಳೇದು ಮಾಡಲಿ ಮತ್ತು ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ನಾನು ಅವರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಎಲ್ಲ ನಮ್ಮ ಬಡಂದೆಣ್ಣೆ ಮತ್ತು ಎಲ್ಲ ಈ ಗ್ರಾಮದವರು ಎಲ್ಲರೂ ಸಹಕಾರವನ್ನು ನೀಡಿರ್ತಾರೆ ಮತ್ತು ಎಲ್ಲ ದಾನಿಗಳಿಗೂ ಸಹ ಈ ಸಂದರ್ಭದಲ್ಲಿ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ, ಇಂಥ ಕಾರ್ಯಕ್ರಮ ಇನ್ನೂ ಮುಂದೆ ಮಾಡಲಿಕ್ಕೆ ನನ್ನ ಸಹಕಾರ ಯಾವತ್ತೂ ಇರುತ್ತೆ. ನಾನು ಇವತ್ತು ತುಂಬ ಸಂತೋಷ ಆಗಿದೆ, ಯಾಕೆಂದರೆ ಇವತ್ತು ಈ ಗದ್ದೆಗಳನ್ನ ನಾಟಿ ಮಾಡೋ ಅಂಥ ಜಾಗವನ್ನು ಇವತ್ತು ಎಲ್ಲರೂ ಕಾಫಿ ಬೆಳೆ, ಅಡಿಕೆ ಬೆಳೆ ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಇವತ್ತು gadde ನಾಟಿ ಮಾಡೋದಿರಲಿ, ಇವತ್ತು ತಿನ್ನೋ ಅನ್ನಕ್ಕೆ ಇವತ್ತು ಜಾಗ ಇಲ್ದಲ ರೀತಿಯಲ್ಲಿ ಇವತ್ತು ಏನು ಬೇರೆ ಬೇರೆ ಮಿಶ್ರ ಬೆಳೆಯನ್ನು ಬೆಳ್ಕೊಂಡು ಇವತ್ತು ಜನಗಳಿಗೆ ಅನ್ಯಾಯ ಆಗ್ತಿದೆ. ಆದರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಿ ಇವತ್ತು ಎಲ್ಲ ರೈತರಿಗೆ ಒಂದು ಮಾದರಿಯಾಗಿರುವಂಥ ಪ್ರಶಾಂತ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇಂಥ ಕಾರ್ಯಕ್ರಮಗಳು ಇನ್ನೂ ಮಾಡಲಿ ಅಂತ ನಾನು ಶುಭ ಹಾರೈಸ್ತೇನೆ.